ನಮಸ್ಕಾರ ಸ್ನೇಹಿತರೆ, ಇದು ನಮ್ಮ ಮ್ಯಾಂಗ್ಳೂರ್ ರೈಡ್ನ ಎರಡನೇ ದಿನ. ಇವಾಗ ಜಸ್ಟ್ ಎದ್ದು ಫ್ರೆಶ್ ಅಪ್ ಆಗಿ ನೀಟಾಗಿ ಮತ್ತೆ ಅದೇ ಜಾಕೆಟ್ ಅದೇ ಶೂಗಳು ಹಾಕೊಂಡು ಉಡುಪಿಲೇ ಸ್ಟೇ ಆಗಿದ್ದಲ್ವಾ, ಸೊ ಮಲ್ಪೆ ಬೀಚ್ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಮಲ್ಪೆ ಬೀಚ್ ಹತ್ರ ಬಂದು ಎಂಟ್ರೆನ್ಸ್ಗೆ ಸ್ನೇಹಿತರೆ ಮಲ್ಪೆ ಆರ್ಚ್ ಎಂಟ್ರಿ ಆಯ್ತಾ ಇದ್ದೀವಿ. ಸೇಮ್ ಇಲ್ಲೂ ಹಂಗೆ ಗಾಡಿ ಪಾರ್ಕ್ ಮಾಡಬೇಕು, ಹೋಗ್ಬೇಕು. ಹೇಳಿಲ್ವಾ, ಟೂರಿಸ್ಟ್ ಇಲ್ಲಿ ಹೆಸರುವಾಸಿಯಾಗಿರುತ್ತೆ, ಆ ಜಾಗಕ್ಕೆ ಹೋದ್ರೆ ಇದೇ ಕತೆ. ನಾವು ನಿನ್ನೆ ಹೋದ್ರೆ ಶಶಿ ಹಿತ್ಲು, ಹಂಗೆ ಹೋದರೆ ಆರಾಮಾಗಿರುತ್ತೆ, ಏನು ಪ್ರಾಬ್ಲಮ್ ಇರಲ್ಲ. ಓ, ಗಾಂಧೀಜಿ ಅವ್ರು ಕೂತ್ಕೊಬಿಟ್ಟವ್ರೆ. ಇಲ್ಲ, ಅಲ್ಲಿ ನಿನ್ನೆ ಏನು ನೋಡಿದ್ವಿ ಬೀಚು, ಸೇಮ್ ಅದೇ ಬೀಚೇನೆ ಸ್ಟ್ರೈಟು ಅಲ್ಲಿಂದ ಇಲ್ಲಿಗೆ ಬರುತ್ತೆ, ಎಲ್ಲ ಒಂದೇ ಬೀಚ್ ಇದು ಎಂಡಲ್ವಾ. ಬಟ್ ಅಲ್ಲಿಗಿಂತ ಸ್ವಲ್ಪ ಇಲ್ಲಿ ಫೇಮಸ್ಸು ಮಲ್ಪೆ ಬೀಚು. ಈಗ ಯಾವ್ದಾದ್ರು ನಾವು ಸ್ಕೂಲ್ ಟೈಮಲ್ಲೆಲ್ಲ ಟ್ರಿಪ್ ಕರ್ಕೊಂಡು ಹೋಗ್ತೀವಿ ಅಂತಂದರೆ ಮಲ್ಪೆ ಬೀಚು ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಿದ್ರಲ್ಲ, ಅದೇ ಥರ. ಯಾಕಂದರೆ ಅಷ್ಟು ಫೇಮಸ್ ಇದು ಬೀಚು. ಬನ್ನಿ ಅಲ್ಲಿ ಒಂದು ವಾಕ್ ಹೋಗಿದ್ದು ಬರೋಣ. ನಿನ್ನೆ ಎಲ್ಲ ಬೀಚ್ ನೋಡಿ ನೋಡಿ ಸಾಕಾಗಿದೆ, ಇವಾಗ ನೋಡೋ ಅಂಥದ್ದೇನು ಇಲ್ಲ. ಸೆಂಟ್ ಮೇರಿ ಐಸ್ಲ್ಯಾಂಡ್ಗೆ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಎಂಟ್ರಿ ಇದೆ ಅಂತ, ಅಲ್ಲಿದೆ, ಅಲ್ಲೂ ಇದೆ. ನೋಡೋಣ, ಅಲ್ಲೊಂದು ಅಲ್ಲಿ ಹೋಗೋಣ ಬನ್ನಿ. ನಾವು ಡೈರೆಕ್ಟ್ ಅಲ್ಲಿಂದನೇ ಹೋಗುತ್ತೆ ಅನಿಸುತ್ತೆ, ಇದು ಈ ಕಡೆ ಕರ್ಕೊಂಡು ಹೋಗುತ್ತೆ. 1 ಅವರ್ ಅಷ್ಟೇ ಅಲ್ಲಿ. ಸಂಜೆ ಎಷ್ಟು ಗಂಟೆಗೆ ಹೋದರೂ ಸಂಜೆ ಒಳಗಡೆ ರಿಟರ್ನ್ ಆಗ್ಬಿಡ್ಬೇಕು. ಯಾರೋ ನೋಡಿ ಜೆರ್ರಿಕ್ಯಾನೆಲ್ಲ ಫಿಲ್ ಮಾಡ್ಕೊಂಡು ಬಂದ್ಬಿಟ್ಟವ್ರೆ, ಪೆಟ್ರೋಲ್ ಪದೇ ಪದೇ ನಿಲ್ಲಿಸ್ಬಾರ್ದು ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ನೀವು ಉಡುಪಿ ಮ್ಯಾಂಗ್ಳೂರ್ ಸೈಡೆಲ್ಲ ನೋಡಿದ್ರೆ ಸ್ನೇಹಿತರೆ ಕಂಪ್ಲೀಟಾಗಿ ರಾಮ ಅನ್ನೋ ಹೆಸರು ಇದ್ದೇ ಇರುತ್ತೆ. ಇಲ್ಲಿ ರೈಟ್ ಕಟ್ಟಾದ್ರೆ ಸೆಂಟ್ ಮೇರಿಸ್ ಐಸ್ಲ್ಯಾಂಡ್ಗೆ ಬೋಟಿಂಗ್ ಅಂತ ಬೋರ್ಡ್ ಹಾಕಿದ್ದಾರೆ ನೋಡಿ. ನಾವು ಮ್ಯಾಪಲ್ಲಿ ತೋರಿಸ್ತಾ ಇರೋದು ಇದೇ ರೋಡು. ಸೊ ಇಲ್ಲಿ ಹೋಗೋಣ ಬನ್ನಿ. ಇವಾಗ ಆಲ್ರೆಡಿ ಸ್ಟಾರ್ಟ್ ಮಾಡಿದಾರೋ ಏನೋ ಗೊತ್ತಿಲ್ಲ, ಹೆವಿ ರಶ್ ಇದ್ರಂತೂ ಹೋಗೋಣ. ರಶ್ ಇದ್ರೇನು ಬಿಟ್ರೇನು, ಹೋಗೋದಂತೂ ಫಿಕ್ಸ್ ಕನ್ಫರ್ಮ್ ಆದಮೇಲೆ ಹೋಗ್ತಾ ಇರೋದೆ. ಇಲ್ಲೆಲ್ಲ ಬರೀ fish oil company, fish oil full market ಬಿಟ್ಟರೆ ಇಲ್ಲೆಲ್ಲ ಫಿಶ್ ಆಯಿಲ್ ಶಾಪ್ಗಳೇ ಎಲ್ಲ. ಮಲ್ಪೆಲಿರೋ ಸೆಂಟ್ ಮೇರಿಸ್ ಐಸ್ಲ್ಯಾಂಡ್ಗೆ ಹೋಗೋ ಕಡೆಯಿಂದ ಹೋಗ್ತಾ ಇದ್ದಾರೆ, ನಾವು ಇಲ್ಲಿಂದ ಹೋಗೋಣ ಬನ್ನಿ. ಹ್ಞೂ, ಬೋಟಿಂಗ್ ಇಲ್ಲಪ್ಪ, ಇಲ್ಲಿ ರೈಟ್ ತಗೋಬೇಕು ಕರೆಕ್ಟು. ಓ, ಮಲ್ಪೆ ಮೀನುಗಾರಿಕೆ ಬಂದವ್ರಿಗೂ ಹಿಂಗೆ ಹೋಗ್ಬೇಕಾ? ಹೋಗೋಣ ಹೋಗೋಣ. ಓ, ಏನು ಇಷ್ಟು ದೊಡ್ಡ ಬಾರು ಸ್ನೇಹಿತರೆ, ಈ ಥರ ಬಾರ್ ನೀವು ನಮ್ಮ ಸೈಡ್ ನೋಡ್ಲಿ ಇರ್ಕಿಲ್ಲ ನೋಡ್ಕೊಳ್ಳಿ. ಸೆಂಟ್ ಮೇರಿಸ್ ಐಸ್ಲ್ಯಾಂಡ್ಗೆ ಈ ಕಡೆ ಹೋಗ್ಬೇಕು, ಹೋಗೋಣ. ಗಾಡಿನೇ ಹೋಗೋ ಥರ ಮಾಡಿದರೆ ಐಸ್ಲ್ಯಾಂಡ್ ಗಾಡಿಲೇ ಹೋಗ್ಬಿಡ್ತಾಯಿದ್ನಪ್ಪ. ಎಲ್ಲ ಕಡೆನೂ ಗಾಡಿಲೇ ಹೋದ್ರೆ ಏನು ಮಜಾ ಇರುತ್ತೆ ಹೇಳಿ. ಬನ್ನಿ ಬೋಟಲ್ಲಿ ಹೋಗೋಣ. ಇಲ್ಲಿ ಬಂದು ಬೋಟಿಂಗ್ ಮಾಡ್ತಾ ಹೊಟ್ಟೋಗ್ಬಿಟ್ರೆ ಏನು ಚೆನ್ನಾಗಿರುತ್ತೆ.
ಯಾರೋ ನೀಟಾಗಿ ಬೋರ್ಡ್ ಹಾಕೋರೆ. ಓ ಬಂದ್ವಲ್ಲಪ್ಪ ಜಾರ್ಜೋ ಪೋಲ್ಗೆ. ಜಾರ್ಜೋ ಪೋಲ್ ಅಂದರೆ ಪಬ್ಜಿ ಅವ್ರಿಗೆ ಗೊತ್ತಿರುತ್ತೆ, ಫೋರ್ಟ್ ಏರಿಯಾ ಅಂತಂದರೆ KGF ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಬನ್ನಿ ಹೋಗೋಣ, ನಾವು ನೋಡ್ಕೊ ಬರೋಣ. ಒಂದು ರಾಕಿ ಬೈ ಥರ ಫಸ್ಟ್ ಕುಟ್ಕೊಂಡು ಫೋಟೋಸ್ ತಗೊಬರೋಣ. ಎಷ್ಟು ದೊಡ್ಡದಿದೆ ನೋಡಿ ಬೋಟ್ಗಳು ಅಷ್ಟೇ, ದೊಡ್ಡ ದೊಡ್ಡ ಕ್ರೂಸರ್ಗಳು ಕೂಡ ಇಷ್ಟೇ ದೊಡ್ಡದಿರುತ್ತೆ. ಇಲ್ಲಿ ಏನಿದೆ ಅದೇ ಥರ. ಇಲ್ಲೊಂದು ಎಂಟ್ರಿ ಕೊಟ್ಟರೆ ಮಾಡೋ ಚಂದ ಇರ್ತದೆ. ಓ ಯಾರಿಗೂ ಇವರು ಕಷ್ಟಪಟ್ಟು ತಳ್ತವ್ರೆ, ಬನ್ನಿ ಹೆಲ್ಪ್ ಮಾಡೋದ ನಾವು. ಹರೀಶಾ ಹೆಲ್ಪ್ ಮಾಡೋರಿಗೆ. ವಾ ಬೋಟ್ ಬೇರೆ ಕಂಡ್ಬಿಟ್ಬಿಟ್ಟೈತೆ, ಹೆಲ್ಪ್ ಮಾಡೋದ ಇರಪ್ಪ ತಳ್ಳಕ್ಕೆ. ಸ್ನೇಹಿತರೆ, ಇಲ್ಲಿ ಬೋಟ್ಗಳು ಇಲ್ಲೇ ವೆಯ್ಟ್ ಮಾಡ್ತಾ ಇದೆ ಸೆಂಟ್ ಮೇರೀಸ್ ಐಸ್ಲ್ಯಾಂಡ್ಗೆ ಹೋಗೋಕ್ಕೆ. ಬನ್ನಿ ಹೋಗಿ ಕೇಳೋಣ ಟಿಕೆಟ್ ಎಷ್ಟು ಅಂತ. ಓಹೋ 250, 150, 350, 150. ಏನಿದು ಟಿಕೆಟ್ ನೋಡ್ಕೊಬರೋಣ ಬನ್ನಿ. ಆಲ್ರೆಡಿ ಫಿಶಿಂಗ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬೋಟ್ ಕೆಳಗಡೆ ನೀರು ಬರೋದು ಕಂಡಿದ್ದೀನಿ, ಬೋಟ್ ಒಳಗಡೆಯಿಂದೆಲ್ಲ ನೀರು ಹರಿತಾ ಇದೆ ನೋಡಿ. ಅಲ್ಲಿ ಕಾಣ್ತಾ ಇದೆಯಾ ನೋಡಿ, ಅಲ್ಲಿ ಬೋಟ್ ಒಳಗಡೆಯಿಂದೆಲ್ಲ ನೀರು ಹರ್ಕೊ ಬರ್ತಾ ಇದೆ. ಅದು ಸೆಂಟ್ ಮೇರಿ ಐಸ್ಲ್ಯಾಂಡ್ಗೆ ಟಿಕೆಟ್ ಪ್ರೈಸ್ ನೋಡಿ ಎಷ್ಟಿದೆ ಅಂತ. 350 ಆವ್ರೇಜು. ಬಿಲೋ 10 ಯಾರು ಆಲ್ಮೋಸ್ಟ್ ಬರೋಲ್ಲ, ಮಕ್ಕಳೆಲ್ಲ ಕಮ್ಮಿ ಕರ್ಕೊಬರೋದು. 350 ರುಪೀಸ್ ಇದ್ದೇ ಇರುತ್ತೆ ಪರ್ ಹೆಡ್. ಇವಾಗ ಜಾಸ್ತಿ ಆಗಿದೆ, ಮೊದಲು ಕಮ್ಮಿ ಇತ್ತು. ಎಷ್ಟೊಂದು ರೂಲ್ಸ್ ಇದೆ. 1 ಅವರ್ ಇರ್ಬೋದು ಐಸ್ಲ್ಯಾಂಡಲ್ಲಿ ಅಷ್ಟೇ. ವೆಯ್ಟ್ ಮಾಡ್ತಾಯಿದೆ ಬೋಟ್ ನಮಗೋಸ್ಕರ. ಟಿಕೆಟಿಗೆ ನಾವು ವೆಯ್ಟ್ ಮಾಡ್ತಾಯಿದ್ದೀವಿ. ಸ್ನೇಹಿತರೆ, ಫಸ್ಟ್ನೇ ಬೋಟಿಂದ ಹಿಡಿದು ಲಾಸ್ಟ್ ಬೋಟ್ಗೆ ಹೋಗಬೇಕು. ಲಾಸ್ಟ್ ಬೋಟಲ್ಲಿ ಹೋದ್ರೇ ಅಲ್ಲಿಂದ first 1 by 1 1 by 1 ಖಾಲಿ ಆಗ್ತಾ ಇರುತ್ತೆ. ಯಾಕಂದರೆ ಆ ಕಡೆ ಫಸ್ಟ್ ಇರೋದಲ್ವ ವಾಟ್ರು, ಆ ಕಡೆ ಹೋಗುತ್ತೆ. ಈಗ ನಮ್ಮ ಈ ಲೈಫ್ ಜಾಕೆಟ್ ತೆಗೆದು ಈ ಲೈಫ್ ಜಾಕೆಟ್ ಹಾಕೋಬೇಕು. ಫಸ್ಟ್ ಆ ಕೆಲಸ ಮಾಡೋಣ ಬನ್ನಿ.
ಹಾಕೊಂಡಕ್ಕೆ
ಹೆಂಗೆ ಪೊಲೀಸ್ ವೆಸ್ಟ್. ಓಕೆ ಲೋರೇಶ್,
ಓಕೆ.
ಜಂಪ್ ಮಾಡಲಾ?
ಹ್ಞೂ ಮಾಡು.
ಬಂದ್ಬಿಡು. ಓಕೆ ಡನ್ ಬಿಡು ಸಾಕು. ಸ್ನೇಹಿತರೆ, ಲೈಫ್ ಜಾಕೆಟ್ ಹಾಕೊಂಡಾಯ್ತು. ಇನ್ನೇನಿದ್ರು ಬೋಟ್ ಸ್ಟಾರ್ಟ್ ಆಗೋದು ಅಷ್ಟೇ. 30 ಜನಕ್ಕೆ ವೆಯ್ಟ್ ಮಾಡ್ತಾಯಿದ್ರು, 30 ಜನ ಆಗಿದ್ದಾರೆ. ಇಲ್ಲಿಂದ ಸ್ಟ್ರೈಟ್ ಹೋಗ್ತಾ ಇರೋದೆ, 1 ಅವರ್ ಇರೋದಲ್ಲಿ. ಸ್ನೇಹಿತರೆ, ಬೋಟ್ ಹೊರಟು ನೋಡಿ, ಅಲ್ಲಿದ್ವಿ, ಇವಾಗ ಅಲ್ಲಿಂದ ಈ ಕಡೆ ಹೊರಟಿದ್ದೀವಿ. ಇವಾಗ ಸ್ಟ್ರೈಟು ಹೋಗ್ತಾ ಇರೋದು ಈ ಕಡೆ ಫುಲ್ಲು. ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗ್ಬೋದು ಐಸ್ಲ್ಯಾಂಡ್ಗೆ ಅನ್ಕೋತೀನಿ. ಅಲ್ಲಿಂದ ಅಲ್ಲಿ 1 ಅವರ್ ಐಸ್ಲ್ಯಾಂಡಲ್ಲಿ, ಅಲ್ಲಿ 1 ಅವರ್ ಇದ್ದು ಆಮೇಲೆ ರಿಟರ್ನು 1 ಅವರ್ ಅಷ್ಟೇ ಅಲ್ಲಿರೋದು. ಇಲ್ಲಿ ನೀರು ಬಾಟ್ಲು, ಪ್ಲಾಸ್ಟಿಕ್ ಬಾಟ್ಲು ಏನೂ ತಗೊಂಡು ಹೋಗಂಗಿಲ್ಲ, ಎಲ್ಲ ಅಲ್ಲೇ ಸಿಗುತ್ತೆ. ಸ್ನೇಹಿತರೆ, ಆಲ್ಮೋಸ್ಟ್ ರೀಚ್ ಆದ್ವಿ ಸೆಂಟ್ ಮೇರಿಸ್ ಐಸ್ಲ್ಯಾಂಡ್ಗೆ. ನೋಡಿ, ಅದೊಂದು ಆಲ್ರೆಡಿ ಮುಗಿಸ್ಕೊಂಡು ಹೋಗ್ತಾ ಇದೆ. ಅಂದ್ರೆ ಅದು ನಮ್ಮ ಬಂದ್ವಲ್ಲ ಆ ಸೈಡಿಂದ ಬಂದಿಲ್ಲ, ಅದು ಬಂದಿರೋದು ಆ ಕಡೆ Malpe beach ಕಾಣ್ತಾ ಇದೆ ನೋಡಿ, ಆ ಕಡೆಯಿಂದ ಬಂದಿರೋದು.
ಇಲ್ಲಿ ನೋಡಿ ಸ್ಟ್ರೈಟು ಇದು ಸೆಂಟ್ ಮೇರಿಸ್ ಐಸ್ಲ್ಯಾಂಡು. ಅಲ್ಲಿ ಯಾವುದೇ ಪ್ಲಾಸ್ಟಿಕ್ ಬಾಟ್ಲ್ ಏನೋ ತಗೊಂಡೋಗಂಗಿಲ್ಲ. ಮಸ್ತಿದೆ ಜಾಗ, ಹೋಗೋಣ ಬನ್ನಿ ಸ್ನೇಹಿತರೆ. ಆ ಬೋಟಿಂದ ಈ ಬೋಟಿಗೆ ಜಂಪ್ ಆದ್ವಿ, ಯಾಕಂದ್ರೆ ಅಲ್ಲಿ ಲ್ಯಾಂಡ್ ಮಾಡೋಕ್ಕಾಗಲ್ಲ. ನೋಡಿ ಇಲ್ಲಿ ಯಮಹ ಇಂಜಿನ್ನು ನೋಡ್ತಾ ಇದ್ದೀರಲ್ಲ, ಬರೀ ಬೈಕ್ ಅಷ್ಟೇ ಇಲ್ಲ, ಬೋಟ್ಗಳಿಗೂ ಯೂಸ್ ಮಾಡ್ತಾರೆ. ನೋಡಿ ಇಲ್ಲೆಲ್ಲ ಫುಡ್ಡೆಲ್ಲ ರೆಡಿ ಇದೆ, ಆ ಕಡೆ ಹೋಗೋದಷ್ಟೇ ಬಾಕಿ ಇವಾಗ. ಸ್ನೇಹಿತರೆ, ಕೊನೆಗೂ ಅಲ್ಲಿಂದ ಇಲ್ಲಿ ಸೆಂಟ್ ಮೇರಿ ಐಸ್ಲ್ಯಾಂಡಿಗೆ ಬಂದ್ವಿ. ಆ ಕಡೆ ಇರೋದು ಸಪ್ರೇಟ್ ಬೀಚ್ ಅವ್ರದ್ದು, ಇಲ್ಲಿ ಇದು ಸಪ್ರೇಟ್ ಇವ್ರದ್ದೇ ಮಾಡಿರೋದಂತೆ. ತುಂಬ ಚೆನ್ನಾಗಿದೆ ಬೀಚ್ ಆ್ಯಕ್ಚುಲಿ, ಫುಲ್ ನೀಟಾಗಿ ಇಟ್ಕೊಂಡಿದ್ದಾರೆ. ಇಲ್ಲಿ ಯಾವುದೋ ಪ್ಲಾಸ್ಟಿಕ್ ಬಾಟ್ಲಾಗಿ ಏನು ಕಂಪ್ಲೀಟಾಗಿ ಏನು ತಗೊಂಡು ಹೋಗಿಲ್ಲ ನೋಡಿ, ಅದಕ್ಕೆ ಎಷ್ಟು ನೀಟಾಗಿದೆ, ಮಸ್ತಾಗಿದೆ. ಶೂಗು ಎಲ್ಲ ಅಲ್ಲೇ ಬಿಸಾಕಿ ಬಂದ್ವಿ. ನೋಡಿ ಎಲ್ಲ ಇಳೀತಾ ಇದ್ದಾರೆ. ದೊಡ್ಡ ಬೋಟಲ್ಲಿ ಬಂದಿತ್ತು, ಅದು ಅಲ್ಲೇ ಇರುತ್ತೆ. ಈಚೆಗೆ ಇಲ್ಲಿಂದ ಬಂದು ಇಲ್ಲಿ ಇಡಬೇಕು. ಎಂಟ್ರಿಲೇ ಒಳ್ಳೆ ಈ ತೆಂಗಂದು ಮೊಟ್ಟೆ ಬರುತ್ತಲ್ಲ, ಆ ಮೊಟ್ಟೆಲಿ ಮಾಡಿರೋದು ಇದು, ಮೂಳೆ ಅನ್ಕೊಬಿಟ್ಟಿರೋ ಆಮೇಲೆ. ಮಸ್ತಿದೆ ಅಲ್ವಾ ಗುರು? ಬಂದ್ವಿ ಫಸ್ಟ್ ಟೈಮು ಐಲ್ಯಾಂಡಿಗೆ ಬಂದಿರೋದು ಈ ಥರ ಮಸ್ತಿದೆ. ಒಳಗಡೆ ಹೋಗೋಣ, ಇಲ್ಲೇ ಬೋಟಿಂಗ್ ಇದೆ ಏನಿದೆ ನೋಡಿಲ್ಲ, ಒಂದ್ಸಲ ನೋಡಬೇಕು ಒಳಗಡೆ. ಜಾಗ ಒಳ್ಳೆ ಕೂಲಾಗಿದೆ ಅಷ್ಟೇ. ಸಿಟಿಯಿಂದ ತುಂಬ ದೂರ ಇರೋದ್ರಿಂದ ಯಾವುದೇ ವೆಹಿಕಲ್ ಸೌಂಡು ಏನಿರಲ್ಲ, ಬರೀ ಅಲೆಗಳ ಸೌಂಡ್ಗಳು ಮಾತ್ರ ನಿಮಗೆ ಕೇಳಿಸ್ತಾ ಇರುತ್ತೆ. ಸ್ನೇಹಿತರೆ, ಐಸ್ಲ್ಯಾಂಡ್ ಅಂತ ಬಂದ್ವಿ, ಏನಿಲ್ಲ. ಅಲ್ಲಿಂದ ಎಂಟ್ರಿ ಬಂದರೆ ನೋಡಿ ಅಲ್ಲೊಂದು ಲವ್ ಅಂತ ಬರೆದಿದ್ದಾರೆ. ಅದು ಬಿಟ್ಟರೆ ವಾಟರ್ ಬಾಟ್ಲಲ್ಲಿ ಪ್ಲಾಸ್ಟಿಕ್ ತರಬೇಡಿ ಅಂದರು, ಪ್ಲಾಸ್ಟಿಕ್ ಬಾಟ್ಲ್ ತರಬೇಡಿ ಅಂದ್ಬಿಟ್ಟೆ ಅವರೇ ಪ್ಲಾಸ್ಟಿಕ್ ಬಾಟಲ್ ಹೆಂಗೆ ಮಾಡಿದ್ದಾರೆ ನೋಡಿ. ಒಳ್ಳೆ ಕ್ರೇಜಿ ಅಲ್ವಾ ಬಾಟ್ಲಲ್ಲಿ ಮಾಡಿರೋದು ನೋಡಿ ಹೆಂಗಿದೆ. ಮಧ್ಯೆ ಕಂಬಿ ಇದೆ, ಆ ಕಂಬಿ ಮಧ್ಯೆ ಸುತ್ತ ಬಾಟ್ಲು ಸುತ್ತಿದ್ದಾರೆ ತರಬೇಡಿ ಅಂತ ಹೇಳ್ಬಿಟ್ಟು. ನೋಡಿ ಅಪಾಯಕಾರಿ ವಲಯ ಅಂದರೆ ನಾವು ಸಮುದ್ರದಿಂದ ತುಂಬ ದೂರ ಬಂದು ನಾವು ಇಲ್ಲಿಗೆ ಬಂದಿರೋದಲ್ವ ಐಸ್ಲ್ಯಾಂಡ್ ಹತ್ರ. ಇಲ್ಲಿ ಹಂಗೆಲ್ಲ ವಾಟರ್ ಹತ್ರ ಹೋಗಂಗಿಲ್ಲ, ಫುಲ್ ಡೆಪ್ತ್ ಇರುತ್ತೆ. ಆಮೇಲೆ ಸ್ವಿಮ್ಮಿಂಗ್ ಏನು ಮಾಡೋಂಗಿಲ್ಲ ನೋಡಿ, ಅದಕ್ಕೆ ಹಗ್ಗ ಎಲ್ಲ ಹಾಕಿದ್ದಾರೆ. ಬಟ್ ಆದರೂ ಜನ ಹೋಗಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ. 350 ರೂಪಾಯಿ ಕೊಟ್ಬಿಟ್ಟವ್ರಲ್ಲ, ಲಾಸ್ ಆಗಬಾರ್ದು ಅಂದ್ಬಿಟ್ಟು ಇಷ್ಟೆಲ್ಲ ಮಾಡ್ತಾಯಿದ್ದಾರೆ ಅಷ್ಟೇ. ಸ್ನೇಹಿತರೆ, ಐಸ್ಲ್ಯಾಂಡಿಗೆ ಬಂದಾಗ ನೋಡಿ ಇಲ್ಲಿ ಅಲ್ಲೆಲ್ಲ ಹೋಗ್ಬಿಡಿ ಅಂತ ಅಲ್ಲಿ ವಿಸಿಲ್ ಹೊಡಿತಾ ಇದ್ದಾರೆ. ಅಷ್ಟು ದೂರ ಹೋಗಿದ್ದಾರೆ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ, ಅಷ್ಟು ದೂರ ಹೋಗಿದ್ದಾರೆ ಬೆಟ್ಟದ ಮೇಲೆ. ಹೋಗ್ಬಿಡಿ ಅಂತ ಅವ್ರು ವಿಸಿಲ್ ಹಾಕ್ತಾವ್ರೆ. ಅವ್ರು ಕೇಳಿಸ್ಬೇಕಲ್ಲ, ಅವರು ಫೋಟೋ ವೀಡಿಯೋ ಮೂಡಲ್ಲಿದ್ದಾರೆ. ನಾವು ಒಂದಷ್ಟು ಫೋಟೋ ತಗೊಬೋಣ ಬನ್ನಿ ಇಲ್ಲೇ. ಸ್ನೇಹಿತರೆ, ಫುಲ್ ಮೇಲೆ ಬಂದೀನಿ ನೋಡಿ. ಇಷ್ಟು ಬಿಟ್ಟರೆ ಮಿಕ್ಕಿದ್ದೆಲ್ಲ ಕೆಳಗೆ ಇರೋದು, ಇದೊಂದು ಸ್ವಲ್ಪ ಹೈಟ್ ಇದೆ ಅಷ್ಟೇ. ನೋಡಿ ಇದೇ ಐಸ್ಲ್ಯಾಂಡು, ಸೆಂಟ್ ಮ್ಯಾರಿಸ್ ಐಸ್ಲ್ಯಾಂಡ್, ಇಷ್ಟೇ, ಇನ್ನೇನಿಲ್ಲ ಇಲ್ಲಿ. ಗುರು ಫುಲ್ಲು ಬಿಸಿಲು, ಮರಗಳು ಕಮ್ಮಿ. ನೋಡಿ ಇಲ್ಲಿ ಎಳ್ನೀರು ಕೀಳೋಣ ಅಂದರೆ ಮರ ಎಷ್ಟು ಹೈಟ್ ಐತೆ, ಇಲ್ಲಿ ಹತ್ತಕ್ಕೂ ಆಗಲ್ಲ, ಹಿಂಸೆ ಅಂತಂದ್ಬಿಟ್ಟು ಇವಾಗ ಅಲ್ಲಿ ನೀರು ಕುಡಿಯೋಣ ಅಂತ ನೀರು ಕುಡಿಯೋಕೆ ಹೋಗ್ತಾ ಇದ್ದೀನಿ. ಏನಂದ್ರೆ ಏನಿಲ್ಲ, ಅಲ್ಲಿ ವಾಟ್ರಿಗೆ ಇಳಿಯೋಕ್ಕೂ ಬಿಡ್ತಾಯಿಲ್ಲ. ಬಟ್ ಸ್ಪೇಸು ಚೆನ್ನಾಗಿದೆ, 350 ರೂಪಾಯಿಗೆ ವರ್ತಿದೆ ಜಾಗ, ಅಷ್ಟೇ ನೀಟಾಗಿದೆ. ನೀವು ಎಲ್ಲಿ ನೋಡಿದ್ರು ಒಂದು ಪೇಪರ್ ಆಗಲಿ ಒಂದು ಪ್ಲಾಸ್ಟಿಕ್ ಬಾಟ್ಲ್ ಆಗಲಿ ಏನೂ ಸಿಗಲ್ಲ ನಿಮಗೆ ಕಂಪ್ಲೀಟಾಗಿ. ಬನ್ನಿ ಹೋಗೋಣ ಮುಂದೆ, ಸ್ವಲ್ಪ ನೀರು ಕುಡಿಯೋಣ, ಸುಸ್ತಾಗ್ತಾಯಿದೆ. ಸ್ನೇಹಿತರೆ, ಸೆಂಟ್ ಮೇರಿಸ್ ಐಸ್ಲ್ಯಾಂಡ್ ಇದೆಯಲ್ಲ, ಈ ಬ್ಲೂ ಕಲರ್ ಏನು ಕಾಣ್ತಾ ಇದೆ ಈ ಪ್ಲೇಸಲ್ಲಿ ನಾವಿದ್ದೀವಿ. ರೆಡ್ ಪ್ಲೇಸ್ ಬಂದು ಟಾಯ್ಲೆಟ್ ಮತ್ತು ವಾಶ್ರೂಮು, ಈ ಕಡೆ ಪೆರೋಗಲ್ಲ ನೋಡಿ, ಫುಲ್ ಬಯಾಲಜಿ.
ವಾಸ್ಕೋಡಿಗಾಮ ಇದಕ್ಕೆ ಬಂದಿದ್ದ ಅಂತ ಇಲ್ಲಿ ಬರ್ದವ್ರೆ ಫುಲ್ ಡೀಟೇಲ್ ಆಗಿ. ಇವನು ಸೆಂಟ್ ಮೇರೀಸ್ ಅಂತ ಐಸ್ಲ್ಯಾಂಡ್ ಇಟ್ಬಿಟ್ಟು ಹೊರಟೋಗ್ಬಿಟ್ರೆ ಇಲ್ಲಿರೋರು ಏನಂತ ಇಟ್ಕೋಬೇಕು? ಎಲ್ಲ ಅವ್ರಿಗೆ ಏನೇನು ಬೇಕೋ ಆ ಥರ ಹೆಸರು ಇಟ್ಕೋಬೋದು. ಬಟ್ ಇದು ಸೆಂಟ್ ಮೇರೀಸ್ ಐಸ್ಲ್ಯಾಂಡ್ ಅಂತಲೇ ಫುಲ್ ಫೇಮಸ್ಸು. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಓಪನ್ ಇರುತ್ತೆ ಇದು. ಅದಾದಮೇಲೆ ಯಾರು ಬೋಟವರೇ ಕರ್ಕೊಬರಲ್ಲ ಇಲ್ಲಿಗೆ. ಎಲ್ಲ ಫುಲ್ ರೆಸ್ಪಾನ್ಸಿಬಲ್ ಆಗಿ ಅವ್ರು ಮಾಡ್ತಾ ಇರೋದು. ನೋಡಿ, ಫುಲ್ ಒಂದಷ್ಟು ತೆಂಗಿನ ಮರಗಳಿದೆ ನೀಟಾಗಿ. ಸ್ನೇಹಿತರೆ, ಇನ್ನೇ ನಮ್ಮದು ಮುಗಿಯೋ ಟೈಮ್ ಬಂತು. ನಮ್ಮದು ಮುಗಿಯೋ ಟೈಮ್ ಬಂತು ಅನ್ನೋ ಅಷ್ಟರಲ್ಲೇ ಇನ್ನೊಂದು ಲೋಡ್ ಬಂತು ನೋಡಿ. ಜನಗಳು ಇನ್ನೊಂದು ಲೋಡ್ ಹುಡ್ಕೊಂಬಂತು. ಇವಾಗ ಒಂದಷ್ಟು ಜನ ಬಂದು ಇಳಿತಾ ಇದ್ದಾರೆ. ಅಯ್ಯೋ, ಒಂದಷ್ಟು ಜನ ಅಲ್ಲ, ಏನು ಒಂದೇ ಬೋಟಲ್ಲಿ ಇಷ್ಟು ಜನ ಅವರೇ. ಒಟ್ಟಿಗೆ ಎರಡು ಫೇರಿಲಿ ಬಂದಿರೋದು ಇವರು. ಎರಡು ಬೋಟಲ್ಲಿ ಬಂದು ಇಳಿತಾ ಇದ್ದಾರೆ ನೋಡಿ. ಎಲ್ಲ ಒಂದು ರೌಂಡ್ ಹಾಕೋ ಬರ್ತಾವ್ರೆ. ನಾವೇ ಎಲ್ಲೋ ಒಂದು ರೌಂಡ್ಸ್ ಗಿಂಡ್ಸ್ ಏನೂ ಆಗ್ತಾ ಇಲ್ಲ, ಫುಲ್ಲು ಜನ. ಸ್ನೇಹಿತರೆ, ನಮ್ಮ ಟೈಮ್ ಮುಗೀತು, 10:45 ಆಯಿತು. ಇವಾಗ ನಾವು ಹೊರಡೋದೆ. ಈಗ ಒಂದು ಎರಡು ಬ್ಯಾಚ್ ಬಂದು, ಅವಾಗಲೇ ನೋಡಿದ್ರಲ್ಲ, ಎರಡು ಬ್ಯಾಚ್ ಬಂದಿದೆ. ಇವಾಗ ನಾವು ಹೊರಡ್ತಾ ಇದೀವಿ ಇಲ್ಲಿಂದ. ನಮ್ಮ ಬೋಟ್ ವೆಯ್ಟ್ ಮಾಡ್ತಾ ಇದೆ ನಮಗೋಸ್ಕರ. ಇವಾಗ ಹೊರಟ್ವಿ ನಾವು. ಸ್ನೇಹಿತರೆ, ಕೊನೆಗೂ ವಾಪಸ್ ಬಂದ್ವಿ. ಬೆಳಗ್ಗೆ ಎಲ್ಲಿಂದ ಹೋದ್ವಿ ಅಲ್ಲಿಗೆ ವಾಪಸ್ ಬಂದ್ವಿ. ಟೋಟಲ್ 1 ಅವರ್ ಕರೆಕ್ಟ್ 1.5 ಅವರ್ ಮೇಲೆ ಇದ್ವಿ. 1 ಅವರ್ ಅಂತ ಹೇಳಿದ್ರು, 1.5 ಅವರ್ ಮೇಲೆ ಇದ್ವಿ. ಕರೆಕ್ಟಾಗಿ ವಾಪಸ್ ರಿಟರ್ನು ಎಲ್ಲಿಗೆ ಬಂದ್ವಿ? ಉಡುಪಿಗೆ ಬಂದ್ವಿ. ಮಲ್ಪೆ ಬೀಚ್ ಹತ್ರನೇ ಬಂದಿದ್ದೀವಿ. ತುಂಬ ಚೆನ್ನಾಗಿತ್ತು ಐಲ್ಯಾಂಡು, ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಹೋದ್ರೆ. ಸ್ನೇಹಿತರೆ, ಕೊನೆಗೂ ಸೆಂಟ್ ಮ್ಯಾರೀಸ್ ಐಸ್ಲ್ಯಾಂಡ್ದು ಹೋಗಿದ್ದು ಬಂದ್ವಿ. ಇವಾಗ ವಾಪಸ್ಸು ಉಡುಪಿ ಒಳಗಡೆ ಹೋಗ್ತಾ ಇದೀವಿ. ಸ್ವಲ್ಪ ಬೆಳಗ್ಗೆಯಿಂದ ತಿಂಡಿ ಏನು ಮಾಡಿಲ್ಲ, ಒಂದು ವಾಟರ್ ಮೆಲನ್ ತಿಂದಿರೋದು ಅಷ್ಟೇನೆ. ಇವಾಗ ಹೋಗ್ಬಿಟ್ಟು ಸ್ವಲ್ಪ ಎಲ್ಲಾದರೂ ಚೆನ್ನಾಗಿರೋ ಕಡೆ ತಿಂಡಿ ಹುಡುಕಿ, ಉಡುಪಿಲೆಲ್ಲ ಚೆನ್ನಾಗೇ ಇರುತ್ತೆ, ಬನ್ಸ್ ಆಗಲಿ ಎಲ್ಲ ಚೆನ್ನಾಗಿರೋ ಸಿಗುತ್ತೆ ಉಡುಪಿಲಿ. ಚೆನ್ನಾಗಿರೋ ಕಡೆ ತಿಂದು ನೆಕ್ಸ್ಟು ಎಲ್ಲಿಗೆ ಅಂತ ಒಂದು 2 ನಿಮಿಷ ಅಲ್ಲೇ ಕುಂತ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಕು. ನಾನು ಅಲ್ಲೇ ನೆಕ್ಸ್ಟು ಹೊರಟ ತಕ್ಷಣ ಎಲ್ಲಿ ಅಂತ ಹೇಳ್ತೀನಿ, ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. ಸ್ನೇಹಿತರೆ, ಫಿಶ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ, ನೋಡ್ಕೊಂಡ್ ಬರೋದ ಅಂತ. ಓ, ಇದೆ ಎಂಟ್ರಿ. ಎಷ್ಟೊಂದು ಬೋಟ್ಗಳಿದೆ ನೋಡಿ ಸ್ನೇಹಿತರೆ. ನಿಜ ನಾನು ಬರ್ತೀನಿ ನೋಡ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ. ಮೋಸ್ಟ್ಲಿ ಬಿಡಲ್ಲ ಈ ಕಡೆಗೆ ಅಂತ ಅನ್ಕೊಂಡಿದ್ದೆ ನಾನು. ಓ ನೋಡಿ ನೋಡಿ ಎಷ್ಟೊಂದಿದೆ, ನೋಡೋಕ್ಕೆ ಒಂದು ಖುಷಿ. ಒಂದಲ್ಲ ಎರಡಲ್ಲ ನೂರಾರಿದೆ ಗುರು ಬೋಟ್ಗಳು. ಸೈಕು ಮಾತ್ರ. ಒಳಗಡೆ ಬಿಡಲ್ಲ ಗುರು, ಬಿಟ್ರೆ ಹೋಗ್ಬೋದಿತ್ತು. ಎಲ್ಲಾರ್ದು ಒಂದೊಂಥರ ಇದು ಬಾವುಟಗಳು, ಎಲ್ಲಾರ ಹತ್ರ ಒಂದೊಂಥರ ಫ್ಲಾಗ್ಗಳಿದೆ. ಒಳಗಡೆ ಬಿಡ್ತಾರೆ ಏನೋ ಕೇಳ್ಕೊಬಾರ್ದು ಯಾರು ಗುರು. ಏನ್ ಅಮ್ಮಮ್ಮ ಏನ್ ಮಾಡೋ, ಬಿಡಲ್ಲ ಅನ್ಬೋದು ಅಷ್ಟೇ. ಅರೆಸ್ಟ್ ಏನ್ ಮಾಡ್ತಾರಾ? ಇಲ್ಲ ತಾನೆ, ಹೋಗಿದ್ ಬರೋದ ಬನ್ನಿ ಒಳಗಡೆ. ಅರೆಸ್ಟ್ ಮಾಡಿದ್ರು ಬಿಡಿಸ್ಕೊಳ್ಳೋದ ಬನ್ನಿ ರೀ. ವಾ, ಇಲ್ಲಿ ಜಾಗ ಇಲ್ಲ ಅಂತ.
ಸುಮ್ಮನೆ ಹೋಗೋದು ಬಿಡ್ತಾರ ಅಂತ. ಓ ಗುರು, ಎಷ್ಟು ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ತಮಿಳಿಯನ್ಸೇ ಫಿಶಿಂಗ್ ಹೋಗೋದು ಅಂತ ಕೇಳ್ಪಟ್ಟಿದ್ದೀನಿ. ಯಾಕೆ ಅಂದರೆ ಅವ್ರಿಗೆ ಧೈರ್ಯ ಜಾಸ್ತಿ ಅಂತ ಅವ್ರನ್ನ ಕರೆಸಿರ್ತಾರೆ. ಅಂದರೆ ನಾರ್ಮಲಾಗಿ ನಮ್ಮವ್ರು ಫಿಶಿಂಗ್ ಮಾಡ್ತಾರೆ, ಸಮುದ್ರದ ಮಧ್ಯ ಹೋಗಿ ಫಿಶಿಂಗ್ ಮಾಡ್ಕೊಬರ್ತಿದೆಯಲ್ಲ, ಅದು ದೊಡ್ಡ ವಿಷಯ. ನೋಡಿ ಅಲ್ಲಿ ಎಷ್ಟೊಂದು ಜನ ಇದ್ದಾರೆ. ಓಹೋ, ಒಳ್ಳೆ ಊಟ ಚೆಚ್ಚಾಗ್ತವ್ರೆ ಹಾಕೊಂಡು ಎಲ್ಲ. ಫಿಶಿಂಗ್ ಮುಗೀತು ಅನ್ಸುತ್ತೆ. ಎಷ್ಟೊಂದಿದೆ ನೋಡಿ ಎಡ್ಜಲ್ಲಿ. ನಾವು ಆ ಕಡೆ ಇದ್ದು ಈಗ ಈ ಕಡೆ ನೋಡಿ, ಅಲ್ಲಿದ್ದು ಎಲ್ಲ ಇಲ್ಲಿಗೆ ಬಂದು ನಿಂತೈತೆ ನೋಡಿ. ಆ ಕಡೆಯಿಂದ ಎಲ್ಲ ಈ ಕಡೆ ಬಂದು ನಿಂತವ್ರೆ. ನಾವು ಅಲ್ಲಿ ನೋಡಿದ್ವಲ್ಲ, ನಾವೀಗ ಐಸ್ಲ್ಯಾಂಡ್ಗೆ ಹೋಗಿದ್ವಲ್ಲ, ಅದೇ ರೋಡಲ್ಲಿಂದ ಈಗ ಹಿಂದ್ಗಡೆ ಬ್ಯಾಕ್ ಸೈಡಲ್ಲಿ ಕಾಣ್ತಾ ಇದೆ ದೊಡ್ಡದು, ಅದ್ರ ಹಿಂದೆ ಇದು ಬ್ಯಾಕ್ ಸೈಡೇ ಇದು. ಇಲ್ಲಿದೆ ನೋಡಿ ಎಷ್ಟೊಂದು ಬೋಟ್ಗಳಿದೆ, ಒಂದಲ್ಲ ಎರಡಲ್ಲ ನೂರಾರು ಬೋಟ್ಗಳಿದೆ ಫಿಶಿಂಗ್ ಮಾಡೋಕ್ಕೆ ಅಂತ. ಸೂಪರ್ ಅಲ್ವಾ, ಮಸ್ತು ಮಾತ್ರ. ಇಷ್ಟೊಂದು ನೋಡ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಇಷ್ಟೊಂದು ಬೋಟು ನಾನು ವೀಡಿಯೋದಲ್ಲಿ ನೋಡಿದ್ದು ಅಷ್ಟೇ, ಎಲ್ಲ ಯಾವುದೋ ಫಿಲಮಲ್ಲಿ ನೋಡಿದ್ವಿ ಫೋರ್ಟ್ಗಳನ್ನ. ಇವಾಗ ನೋಡಿ ಡೈರೆಕ್ಟಾಗೇ ನೋಡ್ತಾ ಇದ್ದೀನಿ ಇಷ್ಟೊಂದು. ನಿಜ ಸುಮಾರು ಸಲ ಬಂದಿದ್ದೀನಿ, ಬಟ್ ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಯಾವಾಗಲೂ ಆಗಿರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಒಳಗಡೆ ಹೋಯ್ತಾ ಒಂದು ವೀಡಿಯೋ ಮಾಡ್ಕೊಬರ್ಬೇಕು, ಚೆನ್ನಾಗಿರುತ್ತೆ ಈ ಒಂದು. ಸ್ನೇಹಿತರೆ ನೋಡಿ, ಎಲ್ಲ ಬೋಟ್ಗಳಿಗೂ ಕಣ್ಣುಗಳಿದೆ, ಎಲ್ಲದಕ್ಕೂ ಕಣ್ಣು ಚಿತ್ರ ಬಿಡಿಸಿದ್ರೆ ಮಸ್ತಾಗಿ ಕಾಣ್ತೈತೆ ನೋಡಿ. ಹೋಗಿ ವಾಪಸ್ ಬಂದ್ಬಿಡೋಣ, ಆಮೇಲೆ ಬೈದ್ಬಿಟ್ರೆ ಕಷ್ಟ. ಮಸ್ತಿದೆ ಅಲ್ವಾ? ಸೊ ಯಾವುದೋ ಬೆಂಡಾಗ್ಬಿಟ್ಟಿದೆ ಬೋಟು. ಸ್ನೇಹಿತರೆ, ಲಾಸ್ಟ್ ಟೈಮ್ ಕಾರವಾರ್ಗೆ ಹೋಗಿದ್ನಲ್ಲ, ಸೇಮ್ ಹಿಂಗೇನೆ, ಬಟ್ ಇಷ್ಟೊಂದೆಲ್ಲ ನೋಡಿರಲಿಲ್ಲ ನೋಡಿ. ಉಡುಪಿ ಬಂದಾಗಲೇ ಮಂಗಳೂರಲ್ಲೂ ನೋಡಲಿಲ್ಲ ನಾನು, ಉಡುಪಿಗೆ ಬಂದ್ಮೇಲೆ ನೋಡ್ತಾ ಇದ್ದೀನಿ ನೋಡಿ. ಬನ್ನಿ ವಾಪಸ್ ಹೆಂಗೆ ಬಂದು ಹಂಗೆ ಹೋಗ್ಬಿಡೋಣ. ತುಂಬ ಹೊಟ್ಟೆ ಹಸಿತಾ ಇದೆ, ಫಸ್ಟು ಊಟ ಮಾಡೋಣ. ಊಟ ಮಾಡಿ ಮ್ಯಾಪ್ ನೋಡಿ ಮತ್ತೆ ಒಳ್ಳೆ ಪ್ಲೇಸ್ ಸೆಲೆಕ್ಟ್ ಮಾಡ್ಕೊಂಡು ಹೋಗೋಣ. ನಾನಂತೂ ಪ್ಲ್ಯಾನ್ ಮಾಡ್ಕೊಂಡು ಬಂದಿಲ್ಲ, ಇಲ್ಲಿ ಏನು ಪ್ಲ್ಯಾನ್ ಮಾಡ್ತೀನೋ ಅದೇ ಫೈನಲ್ಲು. ಸ್ನೇಹಿತರೆ, ಉಡುಪಿ ಸಿಟಿ ಒಳಗಡೆ ಊಟ ಆಯಿತು. ಇವಾಗ ಡೈರೆಕ್ಟು ಶಿವಮೊಗ್ಗ ಕಡೆ ನಮ್ಮ ಪಯಣ. ಶಿವಮೊಗ್ಗ ಕಡೆ ಹೊರಟಿದ್ದೀನಿ. ಏನು ಬಿಸಿಲು ಗುರು ಉಡುಪಿಲಿ, ನಮ್ಮ ಮೈಸೂರಲ್ಲೂ ಬಿಸಿಲು, ಇಲ್ಲೂ ಬಿಸಿಲು, ಬಟ್ ಇಲ್ಲಿ ಸ್ವಲ್ಪ ಜಾಸ್ತಿ ಇದೆ ನಮ್ಮ ಮೈಸೂರು ಕಂಪೇರ್ ಮಾಡಿದ್ರೆ. ಅದಕ್ಕೆ 1 ಲೀಟ್ರ್ ಕೋಲ್ಡ್ ವಾಟರ್ ತಗೊಂಡು ಹಂಗೆ ಜಾಕೆಟ್ ಒಳಗಡೆ ಹಾಕೊಬಿಟ್ಟಿದ್ದೀನಿ, ತಣ್ಣಗಾಗಲಿ ಬಾಡಿ ಅಂದ್ಬಿಟ್ಟು. ತಣ್ಣ ನೋಡಿ, ಕೋಲ್ಡ್ ವಾಟರ್ ಹಾಕೊಂಡಿದ್ದೀನಿ ಬಾಟ್ಲು, ಏನು ಅನ್ನಿಸ್ತಾನೇ ಇಲ್ಲ, ಫೀಲ್ ಆರಾಮಾಗಿದೆ. ಜನ ಮಾತ್ರ ಒಳ್ಳೆ ಜನ, ಉಡುಪಿ ಜನ. ಫಸ್ಟು ಅಲ್ಲಿ ಹೋಗೋಣ. ಈಗ ಊಟ ಆಗಿದೆ, ಸ್ವಲ್ಪ ನಿದ್ದೆ ಎಳಿತೈತೆ, ಬಟ್ ನೈಟ್ ನಿದ್ದೆ ಮಾಡೋದಕ್ಕೆ ಸ್ವಲ್ಪ ತೊಂದರೆ ಏನಿಲ್ಲ. ಸಿಟಿ ದಾಟ್ಬಿಟ್ರೆ ಸ್ವಲ್ಪ ಸಮಾಧಾನ, ಇಲ್ಲ ಅಂತಂದರೆ ತಲೆನೋವು. ನೋಡಿ ಹಿಂಗೆ ಹೋಯ್ತಾ ಇದ್ರೆ ದಿನ ನಮ್ಮ ಸಿಟಿ ಒಳಗೆ ಓಡಾಡ್ದಂಗೆ ಅನ್ನಿಸ್ತಾ ಇರುತ್ತೆ. ಬಟ್ ಮೈಸೂರಲ್ಲೆಲ್ಲ ಈ ಥರ ಎಲ್ಲ ಟ್ರಾಫಿಕ್ ಇಲ್ಲ, ಮೇಯ್ನ್ ಸರ್ಕಲಲ್ಲಿ ಮಾತ್ರ ಇರುತ್ತೆ. ಇದು ಮೇಯ್ನ್ ಸರ್ಕಲ್ಲೇ ಇಲ್ಲಿಗೆ, ಸೊ ಅದರಿಂದ ಇಲ್ಲಿ ಟ್ರಾಫಿಕ್. ಆಮೇಲೆ ವೀಕೆಂಡ್ಸು ರಜೆ ಇಲ್ಲ ಅಲ್ವಾ, ರಜೆ ಇದೆಯಲ್ಲ, ಅದರಿಂದ ಅಷ್ಟೊಂದು ಟ್ರಾಫಿಕ್ ಅಷ್ಟೇ. ಬನ್ನಿ ಸಿಟಿನ ಫಸ್ಟು ಕಡೆದು ಈಚೆ ಹೋಗೋಣ. ಒಂದು ವೀಡಿಯೋ ಮಾಡ್ಲ್ವಲ್ಲ ನೀನು?
ಈ ನನ್ನ ಮಕ್ಕಳು ಒಂದೆರಡಲ್ಲ ಅಣ್ಣ, ನಮ್ಮ ಹೊಟ್ಟೆ ಉರಿಸ್ತಾವ್ರೆ. ಇವಾಗಷ್ಟೇ ರೋಡ್ ರೆಡಿ ಆಗ್ತಾ ಇದೆ. ಉಡುಪಿಯಿಂದ ಹೊರಗಡೆ ಬಂದು ಶಿವಮೊಗ್ಗ ಕಡೆ ಹೋಗ್ತಾ ಇದೀವಿ. ಶಿವಮೊಗ್ಗ, ಕೊಪ್ಪ, ಹೆಬ್ರಿ, ಶೃಂಗೇರಿ ಇದೇ ರೋಡು ಹಿಂಗೆ ಹೋಗ್ತಾ ಇದೀವಿ. ಇದೇ ರೋಡು ಈ ಸೈಡಿಂದ ಹೋಗಿ ಅಲ್ಲಿ ಶಿವಮೊಗ್ಗ ರೀಚ್ ಆಗಿ ಶಿವಮೊಗ್ಗದಿಂದ ಒಂದೆರಡು ಪ್ಲೇಸ್ ನೋಡ್ಕೊಂಡು ಮೈಸೂರು ಹೋಗೋದು ಅಂತ ಇರೋದು. ಸ್ನೇಹಿತರೆ, ಆಲ್ಮೋಸ್ಟು ಒಂದು 20-25 ಕಿಲೋಮೀಟ್ರ್ ದೂರ ಬಂದಿದ್ದೀವಿ, 30 ಕಿಲೋಮೀಟ್ರ್ ದೂರ ಬಂದಿದ್ದೀವಿ ಉಡುಪಿಯಿಂದ ನಾವು ಆಲ್ರೆಡಿ. ಇನ್ನೂ ನಮಗೆ ಯಾವುದೋ ಒಂದು ನಮಗೆ ಬೇಕಾಗಿರೋ ಪ್ಲೇಸ್ ಸಿಕ್ಕಿಲ್ಲ. ನಾನು ಮ್ಯಾಪಲ್ಲಿ ಇನ್ನೂ ಚೆಕ್ ಮಾಡಿಲ್ಲ. ಎಲ್ಲಾರ ಒಂದು ಕಡೆ ನಿಲ್ಲಿಸ್ಬಿಟ್ಟು ಟೀ ಅಂಗಡಿ ಹತ್ರ ಮ್ಯಾಪಲ್ಲಿ ಚೆಕ್ ಮಾಡಬೇಕು ಇನ್ನು ಎಷ್ಟು ದೂರ ಇದೆ ಉಡುಪಿ, ತೀರ್ಥಹಳ್ಳಿ ಎಲ್ಲ. ಇವಾಗೆಲ್ಲ ನೆಕ್ಸ್ಟು ಈ ಕೊಪ್ಪ ಮೇಲೆ, ಕೊಪ್ಪ ಹೆಬ್ರಿ ಆ ಕಡೆ ಹೋಗ್ತಾ ಇದ್ದೀನಿ, ನೋಡೋಣ. ಫಸ್ಟ್ ಟೈಮ್ ಈ ಕಡೆ ಬಸ್ಸಲ್ಲೆಲ್ಲ ಬಂದಿದ್ದೆ, ಬಟ್ ಬೈಕಲ್ಲಿ ಬಂದಿರಲಿಲ್ಲ. ಇದೇ ಫಸ್ಟ್ ಟೈಮ್ ಬೈಕಲ್ಲಿ ಬರ್ತಾ ಇರೋದು ಹೆಬ್ರಿ ಕಡೆ.